ಎಲ್ರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಇವತ್ತು ನನಗೆ ಮುಂದೆ ಎರಡು ವಿಚಾರಗಳಿವೆ, ಈ ಬಗ್ಗೆ ಮಾತನಾಡಬೇಕು. ಒಂದು, ನಮ್ಮ ಗೃಹ ಸಚಿವ ಅಮಿತ್ ಶಾ ಜಿ ಅವರು ಕಾಶ್ಮೀರದ ಹೆಸರನ್ನು ಬದಲಾಯಿಸ್ತೀನಿ ಅಂತ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮೊದಲು ಇದ್ರ ಬಗ್ಗೆ ಮಾತನಾಡಬೇಕು. ಕಾಶ್ಮೀರವನ್ನು ಕಶ್ಯಪ ಅಂತ ಬದಲಾಯಿಸ್ತೀವಿ ಅಂತ. ಕಶ್ಯಪ ಅನ್ನುವುದು ಕಾಶ್ಮೀರವಾಗಿ ಬದಲಾಗಿದೆ ಅನ್ನುವುದು ಸನಾತನಿಗಳ ವಾದ. ನನಗೆ ಗೊತ್ತಿಲ್ಲ, ಬಟ್ ಕಾಶ್ಮೀರದ ಕುರಿತು ಏನು ಕೆಲವು ಶ್ಲೋಕಗಳು ಇನ್ನೊಂದು ಮತ್ತೊಂದು ಇದೆಯಲ್ಲ, ಅವು ಕಾಶ್ಮೀರ ಅಂತಾನೆ ಹೇಳ್ತವೆ. ಶಂಕರಾಚಾರ್ಯರು ಕೂಡ ಅಲ್ಲಿ ಹೋಗಿದ್ರು. ಶಾರದಾ ಕಾಶ್ಮೀರ ಪುರವಾಸಿನಿ ಅಂತ ಕರೀತಾರೆ. ಯಾವಾಗ ಚೇಂಜ್ ಆಯ್ತಾ ಗೊತ್ತಿಲ್ಲ ನಮಗೆ. ಚೆನ್ನಾಗಿ ಸನ್ಮಾನ್ಯ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ, ಅವರಿಗೆಲ್ಲ ಇದೆಲ್ಲ ಗೊತ್ತಿರುತ್ತೆ. ಅವರೆಲ್ಲ ಜ್ಞಾನಿಗಳು, ನಮ್ಮಾಗೆ ಅಜ್ಞಾನಿಗಳೆಲ್ಲ. ಈಗ ಹೆಸರು ಬದಲಾಯಿಸೋದಕ್ಕೆ ಹೊರಟಿದ್ದಾರೆ ಅವರು. ಸೊ ಅಂದರೆ ಅವರು ಭಾರತ ಮಾತೆ ನಾವು ಚಿತ್ರ ಬಿಡಿಸ್ತೀವಿ ನೋಡಿ, ನಾವೆಲ್ಲ ಈ ಭೂಪಟದ ಮೂಲಕನೇ ನೋಡೋದು ಕ್ಯಾಲೆಂಡರ್ಲಿ. ಆ ಕ್ಯಾಲೆಂಡರ್ಲಿ ಭಾರತದ ಮಾತೆ ಇದ್ದಾಳಲ್ಲ, ಅವಳ ಮುಕುಟ ಅನ್ನೋದು ಕಾಶ್ಮೀರ. ಈಗ ಅವರು ಮುಕುಟವನ್ನು ಬದಲಾಯಿಸ್ತಿದ್ದಾರೆ. ಭಾಳ ಒಳ್ಳೆಯದು. ಯಾಕೆ ಗೊತ್ತಾ ನಿಮಗೆ? ನಾವು ಏನೂ ಮಾಡೋದಕ್ಕೆ ಸಾಧ್ಯ ಆಗಿದ್ರೆ ಹೆಸರು ಬದಲಿಸ್ಬಿಡ್ಬೇಕು. ಆ ಹೆಸರಿನ ಜೊತೆಗೆ ಅದರ ಡ್ರಾಬ್ಯಾಕು ಇನ್ನೊಂದು ಮತ್ತೊಂದು ಎಲ್ಲ ಹೊಟ್ಟಾಗ ಫ್ರೆಶ್ ಆಗಿ ಸ್ಟಾರ್ಟ್ ಆಗ್ಬಿಡುತ್ತೆ. Everything will be fresh new. So ಕಾಶ್ಮೀರದ ಹೆಸರನ್ನು ನೀವು ಕಶ್ಯಪ ಅಂತ ಬದಲಾಯಿಸಿದ ಮೇಲೆ ಕಾಶ್ಮೀರದ ಪ್ರಾಬ್ಲಮ್ ಗಾನ್. ಕಾಶ್ಮೀರ ಜೊತೆಗೆ ಹೊಂಟೋಗ್ಬಿಡುತ್ತೆ. ಕಾಶ್ಮೀರ ಸಮಸ್ಯೆ ಕಾಶ್ಮೀರ ಜೊತೆಗೆ ಹೊಂಟೋಗ್ಬಿಡುತ್ತೆ. ಕಶ್ಯಪ, ಹೊಸ ಕಶ್ಯಪ ಮುನಿಗಳವರು, ಕಶ್ಯಪ ಮುನಿಯಿಂದ ಹೆಸರು ಬಂತು ಅಂತ. ಸೊ ಭಾಳ ಒಳ್ಳೆಯದು ಅದು. ಅದ್ರ ಜೊತೆಗೆ ಈಗಾಗಲೇ ಹಲವಾರು ಉತ್ತರ ಪ್ರದೇಶದಲ್ಲಂತೂ ಎಲ್ಲ ಬದಲಿಸಿ ಪ್ರಾಬ್ಲಮೇ ಸಾಲ್ವ್ ಮಾಡಿಬಿಟ್ಟಿದ್ದಾರೆ. ಹಲವಾರು ನಗರಗಳು, ಪಟ್ಟಣಗಳು ಎಲ್ಲ ಹೆಸರು ಬದಲು, ಸಮಸ್ಯೆ ಹೆಸರುಗಳ ಜೊತೆಗೆ ಹೊರಟೋಯ್ತು. ಅದ್ರ ಜೊತೆಗೆ ಸಂಖ್ಯಾಶಾಸ್ತ್ರದ ಪ್ರಕಾರ ಒಂದು ಹೆಸರಿಗೆ ಇಷ್ಟು ಸಂಖ್ಯೆ ಅಂಕೆ ಇದ್ರೆ ಏನಾಗುತ್ತೆ ಅನ್ನೋದೆಲ್ಲ ಇದೆ. ಅದು ನಮ್ಮ ಸನಾತನ ಧರ್ಮ, ಅದು ಅದನ್ನ ಅರ್ಥ ಮಾಡ್ಕೊಳ್ಳೋದು ಬೇಡವಾ? ಸುಮ್ಮನೆ ಕಾಶ್ಮೀರ ಅಂತ ಇಟ್ಬಿಡೋದು ಹೆಸರನ್ನ. ಕಾಶ್ಮೀರ ಲೆಕ್ಕ ಹಾಕಿ ಇಂಗ್ಲೀಷಲ್ಲಿ KASH ಅಲ್ವಾ, K1. Total ಸಂಖ್ಯಾಶಾಸ್ತ್ರದ ಪ್ರಕಾರ ಕೂಡ ಕಾಶ್ಮೀರ ಅನ್ನೋದು ಸರಿ ಇಲ್ಲ. ಸೊ ಈ ಸಂಖ್ಯಾಶಾಸ್ತ್ರದ ಕೇಳಿ ಇಲ್ಲ ಆಳ್ತಿದ್ದಾರೆ ಭಾಳ ಜನ ಇದ್ದಾರೆ. ನನ್ನ ಹತ್ರ ಒಬ್ಬ ಜ್ಯೋತಿಷಿ ಬಂದು ಹೇಳ್ದ, ಶಶಿಧರ್ ಭಟ್ರೆ ನಿಮ್ಮ ಹೆಸರಿನಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ, ಬಗೆಹರಿಸೋಣವಾ ನೋಡಿ. ನಾನೇ Yadiyoorappa ನ ಹೆಸರು ಬದಲಾಯಿಸಿದೆ, Yadiyoorappa ಮಾಡಿದೆ, ಚೀಫ್ ಮಿನಿಸ್ಟರ್ ಆಗ್ಬಿಟ್ರು ಅಂತ. ನಾನಿಲ್ಲಪ್ಪ, ನಮ್ಮ ಅಪ್ಪ ಇಟ್ಟ ಹೆಸರು, ಅದ್ರ ಡ್ರಾಬ್ಯಾಕ್ಸು ಪ್ಲಸ್ ಪಾಯಿಂಟ್ ಎಲ್ಲ ಹೆಸರು ಜೊತೆಗಿದೆ, ಜನ ಹೆಸರಿನಿಂದ ಗುರುತಿಸ್ತಾರೆ, ನಾನು ಬದಲಾಯಿಸಲ್ಲ ಅಂದೆ. ಪಾಪ ಬೇಜಾರು ಮಾಡ್ಕೊಂಡ ಅವರು. ಸೊ ಇದು ಇಂಪಾರ್ಟೆಂಟ್. ಅಂದರೆ ನಾವು ಯು ಸಿ 2047ಕ್ಕೆ ವಿಕಸಿತ ಭಾರತ ಅಂತ ಮಾಡ್ಬೇಕಲ್ವ ನಾವು. ಅದಕ್ಕೂ ಸರಳವಾದ ಉಪಾಯ ಇದೆ. ಮೋದಿಯವರು ಅಮಿತ್ ಶಾ ಮಾಡ್ತಾರೆ. ಭಾರತದ ಹೆಸರು, ಇಂಡಿಯಾ ಹೆಸರನ್ನು ವಿಕಸಿತ ಭಾರತ ಅಂತ ಚೇಂಜ್ ಮಾಡಿಬಿಟ್ರೆ ಆಗೋಯ್ತಲ್ವಾ? ಹೆಸರು ಚೇಂಜ್ ಮಾಡಿಬಿಟ್ರೆ ಆಗೋಯ್ತು, ಪ್ರಾಬ್ಲಮ್ ಆಗಿ ವಿಕಸಿತ ನಮ್ಮ ಯಾವುದ್ರಿ ಭಾರತ, ವಿಕಸಿತ ಭಾರತ್ ಅಂತ ಮಾತಾಡ್ತಾರೆ ವಿದೇಶದಲ್ಲೆಲ್ಲ, ವಿಕಸಿತ ಆಗ್ಬಿಡುತ್ತೆ. ಹಾಗೆ ಕೆಲವು ವ್ಯಕ್ತಿಗಳ ಹೆಸರನ್ನು ಬದಲಾಯಿಸೋದು ಒಳ್ಳೇದು ಅನ್ಸುತ್ತೆ ನನಗೆ. They will have to change it. ಸಮಸ್ಯೆ ಅವ್ರ ಜೊತೆ ಹೊಂಟೋಗ್ಬಿಡುತ್ತೆ. ಸೊ ಅಮಿತ್ ಶಾ ಅವ್ರ ಹೆಸರನ್ನು ಬದಲಾಯಿಸಿದರೆ ಹಾಗೆ ಚೆನ್ನಾಗಿರುತ್ತಲ್ಲ. ಅದ್ರ ಸಮಸ್ಯೆನು ಅವರಿಗೆ ಈಗ ಚಾಣಕ್ಯ ಅಂತ ಹೇಳಿದ್ದಾರೆ. ಚಾಣಕ್ಯ ಬೇಡ ಅವರಿಗೆ, ಬಟ್ ಸ್ವಲ್ಪ ಚಾಣಕ್ಯನ ಟೈಪೇ ಇದ್ದಾರೆ. ಚಾಣಕ್ಯನ ತಲೆ ಮೇಲೆ ಕೂದಲಿರಲಿಲ್ಲ, ಕೆಚ್ಕತ್ತಿದ್ದ ಅವರು ಅಲ್ವಾ, ಒಂದು ಜುಟ್ಟು ಬಿಟ್ಕೊಂಡು ಮುಂದ್ಗಡೆ ಕೆಚ್ಬಿಡ್ತಿದ್ದ. ಅಮಿತ್ ಶಾ ಅವರಿಗೆ ಪಾಪ ಆ ಪ್ರಾಬ್ಲಮ್ ಇಲ್ಲ, ಮುಂದ್ಗಡೆ ಕೂದಲೇ ಇಲ್ಲ ಅವರಿಗೆ. ಸೊ ಆದರೆ ಚಾಣಕ್ಯ ಅನ್ನೋದು ಚೆನ್ನಾಗಿಲ್ಲ, ಇನ್ಯಾವುದಾದರೂ ಇಡಬಹುದೇ ಅಂತ ಯೋಚನೆ ಮಾಡಿ. ಹಾಗೆಯೇ ನರೇಂದ್ರ ಮೋದಿ ಅವರ ಹೆಸರನ್ನು ಯಾಕೆ ಬದಲಾಯಿಸ್ಬೋದು? All problems will go with name. ಆದ್ದರಿಂದ ಸಮಸ್ಯೆಗಳಿಗೆ ಪರಿಹಾರ ಅನ್ನುವುದು ಹೆಸರು ಬದಲಾಯಿಸೋದು. ಇನ್ನು ದೆಹಲಿ ಸೀರಿಯಸ್ ಪ್ರಾಬ್ಲಮ್ ಇದೆ. ದೆಹಲಿಯಲ್ಲಿ ಹವಾಮಾನದಿಂದ ಹಿಡಿದು ಎಲ್ಲ ಸಮಸ್ಯೆ ಸಮಸ್ಯೆ ಸಮಸ್ಯೆ. ದೆಹಲಿ ಹೆಸರು ಬದಲಿಸ್ಬಿಡ್ಬೇಕು. ಅದು ಹಸ್ತಿನಾಪುರ ಅಂತ ಇಟ್ಟರೆ ಚೆನ್ನಾಗಿತ್ತೇನೋ, ಬಟ್ ಅದು ಹಸ್ತಿನಾಪುರ ಅಲ್ಲೂ ಅಂತೆ ನನಗೆ ಎಲ್ಲ ಒಂದು. ಅದು ಪಾಂಡವರ ರಾಜಧಾನಿ ಆಗಿತ್ತು. ಆಗ ಖಾಂಡವ ದಹನ ಅದೇನೋ ಮಾಡಿಬಿಟ್ಟಲ್ಲಿ ಮಾಡಿದ್ರು, ಆದ್ದರಿಂದ ಹಸ್ತಿನಾಪುರ. ಬಟ್ ಹಸ್ತಿನಾಪುರ ಬೆಟರ್ ಅಂತ ನನಗನ್ಸುತ್ತೆ. ಹಸ್ತಿನಾಪುರ ಕೌರವ್ರ ರಾಜಧಾನಿ ಆಗಿತ್ತು ಅಲ್ವಾ? ಸೊ ದೆಹಲಿಗೆ ಹಸ್ತಿನಾಪುರ ಅಂತ ಇಟ್ಟರು ಭಾಳ ಒಳ್ಳೇದು, ನಮ್ಮ ಪರಂಪರಾಗತವಾದ ಹೆಸರಲ್ವಾ. ಅದ್ರ ಜೊತೆಗೆ ಅಲ್ಲಿ ಇರುವವರು ಯಾರು ಅಂತಲೂ ಡಿಸೈಡ್ ಆಗಿಬಿಡುತ್ತೆ. ಆದ್ದರಿಂದ ದೆಹಲಿ ಹೆಸರನ್ನು ಕಾಶ್ಮೀರ ಆದಮೇಲೆ, ಕಾಶ್ಮೀರ ಕಶ್ಯಪ ಅಂತ ಮಾಡೋದು ಭಾಳ ಒಳ್ಳೇದು. ನಮ್ಮ ಸನಾತನ ಧರ್ಮ ದೊಡ್ಡ ಮುನಿಯವರು ಕಶ್ಯಪರು. ಸೊ ಆ ಹೆಸರಿಟ್ಟ ಮೇಲೆ ಇಲ್ಲಿ ದೆಹಲಿ ಬದಲಿಸ್ಬಿಡ್ಬೇಕು, ದೆಹಲಿ ಹಸ್ತಿನಾಪುರ ಅಂತ. ಈ ಸಲಹೆ ಎಲ್ಲ ಕೊಡಬೇಕು BJP ಪಾಪ ಅಮಿತ್ ಶಾ ಅವರಿಗೆ, ಮೋದಿ ಅವರಿಗೆ. ನಾನಂತೂ ಸಲಹೆ ಕೊಡ್ತೀನಿ, I will give. So ಅವರ ಹೆಸರು, ಆ ಹೆಸರನ್ನು ಹಸ್ತಿನಾಪುರವನ್ನು ಬದಲಿಸ್ಬೇಕು. ಇನ್ನು ನೀವು ಈ ಕಡೆ ದಕ್ಷಿಣಕ್ಕೆ ಬಂದರೆ ಯಾವುದಾದ್ರು ಬದಲಾಯಿಸ್ಬೋದು ಅಂತ ಹೆಸರು ನೋಡಿ, ಊರುಗಳ ಹೆಸರು, ವ್ಯಕ್ತಿಗಳ ಹೆಸರು, ಸಮಸ್ಯೆನೇ ಇರಲ್ಲ. ಸಿದ್ದರಾಮಯ್ಯನ ಹೆಸರು ಬದಲಿಸ್ಬಿಡೋದು, DK Shivakumar ಅವರ ಹೆಸರು ಬದಲಿಸ್ಬಿಡೋದು ಅಲ್ವಾ? ಸೊ ಸನ್ಮಾನ್ಯ BJP ಅವರೆಲ್ಲ ಈ ಕೆಲವರಿಗೆ ಸ್ತ್ರೀ ದೋಷ ಇದೆಯಲ್ಲ, ಅವ್ರ ಹೆಸರೇ ಬದಲಿಸ್ಬಿಡೋದು. ಎಂಥ ಮಜಾ ಸಮಸ್ಯೆ ಬಗೆಹರ್ಸಕ್ಕೆ ಇದಕ್ಕಿಂತ ಒಳ್ಳೆಯದು ಇಲ್ವೇ ಇಲ್ರಿ. Only Amit Shah can think and implement. ಹೆಸರು ಬದಲ್ಬಿಡ್ಬೇಕು. ರಮೇಶ್ ಜಾರಕಿಹೊಳಿ ಬದಲಿಸ್ಬಿಡಿ, ಅವ್ರ ಮೇಲೆ ಆರೋಪ ಎಲ್ಲ ಗಾನು. ಜನಾರ್ದನ್ ರೆಡ್ಡಿ ಬದಲಿಸ್ಬಿಡಿ, ಆರೋಪ ಎಲ್ಲ ಗಾನು. ವಿಜೇಂದ್ರ ಹೆಸರು ಬದಲಿಸ್ಬಿಡಿ, ಆರೋಪ ಎಲ್ಲ ಗಾನು. ಸೊ ಈ ಹೆಸರುಗಳನ್ನು, ವ್ಯಕ್ತಿಗಳನ್ನು ಏನಿದಾರಲ್ಲ, ವ್ಯಕ್ತಿಗಳ ಹೆಸರು ಬದಲಿಸೋದು, ಊರ ಹೆಸರು ಬದಲಿಸ್ಬಿಡೋದು. ನಾವು ಸನಾತನ ಧರ್ಮ ಪಾಲನೆ ಮಾಡೋರು ಸನಾತನ ಕಾಲಕ್ಕೆ ಹೋಗ್ಬೇಕು. ನಾವು ಮುಂದೆ ಹೋಗೋದು ಮೂರ್ಖತನ. You should not go. ಮುಂದೆಲ್ಲ ಹೋಗ್ಬಾರ್ದು, ಹಿಂದೆ ಹೋಗ್ಬೇಕು ನಾವು. ಯಾಕಂದ್ರೆ ನಮ್ಮ ಧರ್ಮನೇ ಗ್ರೇಟು, ನಾವೇ ಗ್ರೇಟು, ಯಾರೂ ಇಲ್ಲ. ಹೆಸರುಗಳು ಚೇಂಜ್ ಮಾಡ್ತಾ ಹೋಗೋದು. ಈ ಕಶ್ಯಪರ ಹೆಸರನ್ನಲ್ಲಿ ಇಟ್ಟ ಮೇಲೆ ವಿಶ್ವಾಮಿತ್ರ ಹೆಸರನ್ನ ಎಲ್ಲಾದರೂ ಇಡಬೇಕು, ಎಲ್ಲಿಡ್ಬೇಕು ಗೊತ್ತಿಲ್ಲ ನನಗೆ, ವಿಶ್ವಾಮಿತ್ರ ಹೆಸರನ್ನು ಇಡಬೇಕು. ಹಾಗೆ ಬೇರೆ ಬೇರೆ ಸಂತರು ಮುನಿಗಳ ಹೆಸರನ್ನೆಲ್ಲ ಇಟ್ಬಿಡೋದು, ಹೋಗಲಿ, ಎಲ್ಲ ಚೇಂಜ್ ಆಗಿಬಿಡುತ್ತೆ. ಇದು ಬಹಳ ನನಗೆ ಅಮಿತ್ ಶಾ ಅವ್ರ ಬಗ್ಗೆ ಇರುವ ಗೌರವ ಮತ್ತಷ್ಟು ಜಾಸ್ತಿ ಆಗಿದೆ. ಎಸ್, ನನಗೆ ಭಾಳ ಖುಷಿ ಅವರು ಅದಾದ ಬಿಟ್ಟರೆ ಸಮಸ್ಯೆ ಬಗೆಹರಿಸು ಇದಕ್ಕಿಂತ ಒಳ್ಳೆ ಮಾರ್ಗ ಬೇರೆ ಇಲ್ಲ. ಸೊ PV Narasimha Rao ಒಂದು ಅಂದ್ಕೋತಿದ್ರು, ಏನು ಗೊತ್ತಾ, ಸಮಸ್ಯೆ ಬಗೆಹರಿಸೋದಕ್ಕೆ ಏನು ಮಾಡಬೇಕಾಗಿಲ್ಲ, ಏನು ಮಾಡಿದ್ರೆ ಸಮಸ್ಯೆ ಕಾಲವೇ ಬದಲಾಯಿಸುತ್ತೆ ಅಂತಿದ್ರು. ಈಗ ಸಮಸ್ಯೆಗಳನ್ನು ಬದಲಾಯಿಸೋದಕ್ಕೆ ಹೆಸರನ್ನೇ ಬದಲಿಸ್ಬಿಡ್ಬೇಕು. That is ಇದು ಮೋದಿ ಕಾಲ. ಅದು ಏನೂ ಮಾಡದೆ ಸುಮ್ಮನೆ ಕೂತ್ಕೊಳ್ಳೋದು PV Narasimha Rao ಕಾಲ ಆಗಿತ್ತು. Don't react ಅಂತಿದ್ರು ಅವರು. ಏನಕ್ಕೂ ರಿಯಾಕ್ಟ್ ಮಾಡಬಾರ್ದು, ಸುಮ್ಮನೆ ಇದ್ಬಿಡ್ಬೇಕು, ಸಮಸ್ಯೆ ಕಾಲ ಬದಲಿಸ್ತಾ ಹೋಗುತ್ತೆ. ಈಗ ಹೆಸರುಗಳು ಬದಲಾಯಿಸ್ಬೇಕು. ಇಡೀ ಇಂಡಿಯಾದಲ್ಲಿ ನಾವು ಸನಾತನ ಧರ್ಮದ ಎಲ್ಲ ಹೆಸರುಗಳನ್ನು we should do it. ವಿರೋಧ ಪಕ್ಷದಲ್ಲಿ ಯಾರು ರಾವಣ ಅಂತ ಹೆಸರು ಇಡಬೇಕು, ಬಿಡಬಾರ್ದು ನಾವು. ಎಸ್, ಬಹುತೇಕ ಎಲ್ಲ BJP ಅವರಿಗೆಲ್ಲ ರಾಮನಿಗೆ ಸಂಬಂಧಪಟ್ಟ ಹಾಗೆ ಒಬ್ಬರು ದಶರಥ, ರಾಮಚಂದ್ರ, ಶ್ರೀರಾಮಚಂದ್ರ, ಲಕ್ಷ್ಮಣ, ಶತ್ರುಘ್ನ, ಹಿಂಗೆ ಕ್ಲಾಸಿಕ್ ಅದು. ರಾಮಾಯಣ ಮಹಾಭಾರತ ಹೆಸರುಗಳನ್ನ ಇಡ್ತಾ ನಾವು ನಮ್ಮ ಸನಾತನ ಧರ್ಮವನ್ನು ಇದು ಮಾಡಬೇಕು. This is the major thing. ನನಗೆ ಭಾಳ ಖುಷಿಯಾಗಿದೆ. I am thankful to ಸನ್ಮಾನ್ಯ ಅಮಿತ್ ಶಾ. ಎಷ್ಟು ದೊಡ್ಡ ಮನುಷ್ಯ ರೀ ಅವರು. ಹಬ್ಬ ಹಬ್ಬ, ಅವ್ರ ಚಿಂತನೆಗಳ, ಯಾವ್ರಿಗೆ ಆ ರೀತಿ ಚಿಂತನೆಗಳಿದ್ರಿ ಅವರು. ನೀವು ಗುಜರಾತಿಂದ ನೋಡುತ್ತಾ ಬನ್ನಿ, ಅವರು ಅಧಿಕಾರಕ್ಕೆ ಏನು ಬರಬೇಕು, ಏನೇನು ಮಾಡಬೇಕು ಗುಜರಾತ್ನಲ್ಲಿ ಮಾಡಿದ್ರು, ನಮಗೆಲ್ಲ ಗೊತ್ತಿದೆ. ಎಷ್ಟು ಚೆನ್ನಾಗಿ ಮಾಡ್ಕೊಂಬಂದ್ರಿ ಮನುಷ್ಯ ಅವರು. ಈಗಲೂ ಕೂಡ ಮೋದಿಯವ್ರಿಗೆ ಹೆಂಗೆ ಅವರು ಇದನ್ನು ಮಾಡ್ತಾರೆ. ಹಬ್ಬ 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 ಹಬ್ಬ, ಗ್ರೇಟ್ಫುಲ್ ಟು ಹಿಮ್. ನೋಡಿ ಅಂಬೇಡ್ಕರ್ಗೆ ಹೆಂಗೆ ಇಟ್ಬಿಟ್ರು. ದೊಡ್ಡ ಮನುಷ್ಯ, ದೊಡ್ಡ ಮನುಷ್ಯ, ಭಾಳ ದೊಡ್ಡ ಮನುಷ್ಯ. ಅಮಿತ್ ಶಾ ಅಂತ ದೊಡ್ಡ ಮನುಷ್ಯ, ಬುದ್ಧಿವಂತರು, ಚಾಣಾಕ್ಷಮತಿ ಇನ್ನೊಬ್ಬರು ಇಲ್ವೇ ಇಲ್ಲ. Is the man of the hour ಅಂತ ನೋಡಿ. ಆ ಟೈಪ್ ಮನುಷ್ಯ. ಇದು ಹೆಸರು ಬದಲಾಯಿಸುವ ಒಂದು ಪ್ರಾರಂಭ ಮಾಡಿದ್ದಾರೆ. ಕಾಶ್ಮೀರದ ಇಡೀ ಇಂಡಿಯಾವನ್ನು ಬದಲಿಸಬೇಕು. ಯಾಕಂದರೆ ಭಾರತ ಮಾತೆಯ ಮುಕುಟಮಣಿಯನ್ನು ಮಾತ್ರ ಬದಲಾಯಿಸೋದಾಗಲ್ಲ. ಮುಕುಟಮಣಿ ಇಲ್ಲಿ ಬದಲಾಯಿಸಿದ ಮೇಲೆ ಇಲ್ಲಿ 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 ಕೆಳಗೊರೆ ಬದಲಾಯಿಸ್ಬೇಕು. Should do it. ದಕ್ಷಿಣದಲ್ಲೂ ಹಾಗೇನೆ. ಇದೇನಿದೆಯಲ್ಲ ತಮಿಳ್ನಾಡು ಬದಲಾಯಿಸ್ಬೇಕು. ಅದು BJPಗೆ ಅವಕಾಶನೇ ಕೊಡಲ್ಲ. ತಮಿಳ್ನಾಡು ಕೇರಳ ಹೆಸರು ಮೊದಲು ಬದಲಾಯಿಸ್ಬೇಕು. ಇದಾದ ತಕ್ಷಣ ನೆಕ್ಸ್ಟ್ ಅದನ್ನೇ ಮಾಡ್ಬೋದು. ಡೆಲ್ಲಿ ಒಂದು ಹಸ್ತನಾಪುರ ಅಂತ ಮಾಡಿ, ಅದಾದಮೇಲೆ ತಮಿಳ್ನಾಡು ರಾಜ್ಯದ ಹೆಸರು ಬದಲಾಯಿಸಿ, ಕೇರಳ ಬದಲಾಯಿಸಿ, ಕಿತ್ತು ಒಗೀರಿ ಸುಮ್ಮನೆ. ಈಗ ಆಯಿತು ಕೇರಳದ್ದೆಲ್ಲ, ಕೇರಳ ಫೈಲ್ಸು ಗೀಲ್ಸು ಎಲ್ಲ ಮುಗಿದೋಯ್ತು. ಯಾರು BJP support ಮಾಡಲ್ಲ, ಏನು ಮಾಡಲ್ಲ. ಅವ್ರಿಗೆ ಹೆಸರೇ ಹಾಕ್ಬೇಕು, ಅವರಿಗೆ ಚೇಂಜ್ it. ಸಾರ ಚೇಂಜ್ ಬಿಟ್ಟು ಹೊಸ್ತಿಟ್ಬಿಡಿ, ಆವಾಗ ಸಮಸ್ಯೆ ಬಗೆಯುತ್ತೆ. ಒಂದು. ಎರಡನೇದು ಇನ್ನೊಂದು ವಿಚಾರ ನಾನು ಮಾತನಾಡೋದಕ್ಕೆ ಹೇಳ್ಬಿಡ್ತೀನಿ. ನನಗಿರೋ ಭಾಳ ಪ್ರಶ್ನೆ, ಇದುವರೆಗೆ, ಈ ಹೊತ್ತಿನವರೆಗೆ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಸನ್ಮಾನ್ಯ ಅಮೇರಿಕಾದ ನಿಯೋಜಿತ ಅಧ್ಯಕ್ಷ ಟ್ರಂಪ್ ಅವರು ಆಹ್ವಾನ ಕೊಟ್ಟರೋ ಇಲ್ವೋ ಅನ್ನೋದು ಖಚಿತ ಆಗಿಲ್ಲ. ಬೇರೆ ಬೇರೆ ಮೇನ್ ಸ್ಟ್ರೀಮ್ ಮಾಧ್ಯಮದಲ್ಲಿ ಇದ್ರ ಬಗ್ಗೆ ಏನೂ ಬರ್ತಾ ಇಲ್ಲ. ಆದರೆ ಕೆಲವು ಯೂಟ್ಯೂಬರ್ಸು ಅವರು ಇವರು ಸುದ್ದಿ ಸಂಸ್ಥೆ ಪ್ರಕಾರ ಬಂದಿಲ್ಲ. ಸೊ 20 ಜನರಲ್ಲಿ ಪಾಕಿಸ್ತಾನದ ಪ್ರಧಾನಿಯವ್ರಿಗೆ ಬಂದಿದೆ, ನಮಗೆ ಬಂದಿಲ್ಲ ಅಂತೆಲ್ಲ ಸುದ್ದಿ ಬರ್ತಾ ಇದೆ. ನನಗೆ ಗೊತ್ತಿಲ್ಲ. ಆದರೆ ಒಂದಂತೂ ನಿಜ, ಇದುವರೆಗೆ ಇನ್ವಿಟೇಷನ್ ಕೊಡದೆ ಕೊನೆಯಾಗಿ ಇನ್ವಿಟೇಷನ್ ಕೊಡೋದಿದೆಯಲ್ಲ ಅಲ್ವಾ? ಮೋದಿ ಮತ್ತು ಸನ್ಮಾನ್ಯ ಟ್ರಂಪ್ ಸಂಬಂಧ ಹೆಂಗಿತ್ತು? ಟ್ರಂಪ್ ಚುನಾವಣಾ ಪ್ರಚಾರ ಮಾಡಿದವರೇ ನಮ್ಮ ಮೋದಿ ಸಾಹೇಬರು. ಈ ಬಾರಿ ಮಾಡ್ದಿದ್ರು ಇಲ್ಲೇ ಕೂತ್ಕೊಂಡು ಗೆಲ್ಸಿದವ್ರು ನಮ್ಮ ಮೋದಿ ಸಾಹೇಬರು. ಟ್ರಂಪ್ ಗೆಲ್ತಿರ್ಲಿಲ್ಲ, ನಮ್ಮ ಮೋದಿ ಅವರು ಇಲ್ದ್ರೆ ಗೆಲ್ತಾನೆ ಇರಲಿಲ್ಲ ಬಿದ್ದು ಇಲ್ಲಿ. ಆದರೆ ಇಷ್ಟೆಲ್ಲ ಮಾಡಿದರು, ಪಟ್ಟಾಭಿಷೇಕ ಒಂದು ಆಹ್ವಾನ ಕೊಡೋದು ಬೇಡವೇನ್ರಿ ಟ್ರಂಪು? ಏನೋ ಇದೆ ಅವ್ರದ್ದು, ವಿಶೇಷವಾಗಿ ಅವ್ರು ಕರಿಬೇಕು ಅಂತ ಕರೀದಾರೆ ಅನ್ನೋ ಗೊತ್ತಿಲ್ಲ. ಆಹ್ವಾನವನ್ನು ಕೊಟ್ಟಿಲ್ಲ, ಯಾಕೆ ಕೊಟ್ಟಿಲ್ಲ ಅಂತ ಅಲ್ವಾ? ಅವರು ಒಬ್ಬರು ದೊಡ್ಡಣ್ಣ, ಒಬ್ಬರು ಸಣ್ಣಣ್ಣ ಅಲ್ವಾ? ಟ್ರಂಪ್ ದೊಡ್ಡಣ್ಣ, ಮೋದಿಯವರು ಸಣ್ಣಣ್ಣ, ಅಥವಾ ಮೋದಿಯವರು ದೊಡ್ಡಣ್ಣ, ಅವ್ರು ಸಣ್ಣಣ್ಣ, ಏನೇ ಇರಲಿ, ದೊಡ್ಡಣ್ಣ ಸಣ್ಣಣ್ಣ. ಇವ್ರದ್ದು ಈಗಿರಬೇಕಾದ್ರೆ ಯಾಕೆ ಕರೆದಿಲ್ಲ ಅನ್ನೋದು. ಕೆಲವು ಸೀರಿಯಸ್ ಮೂಲಗಳ ಪ್ರಕಾರ, ಅಮೇರಿಕಾದ CIA type ಗುಪ್ತಚರ ಸಂಸ್ಥೆಗಳ ಪ್ರಕಾರ, ಸೊ ಬೈಡನ್ ಹೆಂಡತಿಯವರಿಗೆ ವಜ್ರದೇನೋ ನಮ್ಮ ಪ್ರಧಾನಿಯವರು ಕೊಟ್ಟಂತಲ್ಲ, ಸೊ ವಜ್ರದೇನೋ $20,000 ಎಲ್ಲ ಕಡೆ ಬರ್ತಿದೆ ನೋಡಿ, ಅದೇ ಸಮಸ್ಯೆಗೆ ಕಾರಣ ಆಯ್ತಾ ಅಂತ. ಅವ್ರ ಹೆಂಡತಿ ಕೊಟ್ಟರೆ ನನ್ನ ಹೆಂಡತಿ ಯಾಕೆ ಕೊಟ್ಟಿಲ್ಲ ಅಂತ ಟ್ರಂಪ್ಗೆ ಬೇಜಾರಾಗಿರ್ಬೋದು ಅಂತಲೂ ಮಾತಾಡ್ಲಾಗ್ತಾ ಇದೆ. ಬೈಡನ್ ಹೆಂಡತಿಗೆ ಕೊಡ್ತೀವಿ, ಕೊಟ್ಟಲ್ರಿ $20,000 ಕೊಡಿ, ನನ್ನ ಹೆಂಡತಿ ಮಾತಾಡ್ಸಿದ್ರ ನೀವು ಬಂದು ನನ್ನ ನೋಡೇ ಇಲ್ಲ ಅಂದ್ಕೊಂಡು ಸಿಟ್ಟು ಮಾಡ್ಕೊಂಡು ಕೂತಿದ್ದಾರೆ ಅಂತ ಹೇಳಲಾಗ್ತದೆ. ಇರ್ಬೋದು, ಬಹುತೇಕ ಸಂದರ್ಭದಲ್ಲಿ ಹೆಂಡತಿಯರದ್ದು ಪ್ರಾಬ್ಲಮ್, I understand that ಅಲ್ವಾ? ಭಾಳಷ್ಟು ಜನಿಗೆ ಸ್ವಂತ ಹೆಂಡತಿ ಪ್ರಾಬ್ಲಮ್ ಆರು ಇರುತ್ತೆ, ಇಲ್ಲದ್ರೆ ಬೇರೆಯವ್ರ ಹೆಂಡತಿ ಪ್ರಾಬ್ಲಮ್ ಆರು ಇರುತ್ತೆ. ನಮ್ಮ ಮೋದಿ ಚಾಣಾಕ್ಷರು, ಅವ್ರಿಗೆ ಗೊತ್ತು ಪ್ರಧಾನಿ ಮೇಲೆ ಪ್ರಾಬ್ಲಮ್ ಆಗುತ್ತೆ ಅಂತ, ಹೆಂಡತಿ ಹತ್ರ ಇಟ್ಕೋಬಾರ್ದು ನಾವು, ಪ್ರಾಬ್ಲಮ್ ಆಗ್ಬಿಡುತ್ತೆ. ಸೊ ಅದಕ್ಕೆ ಹೆಂಡತಿ ದೂರ ಇಟ್ಕೊಂಡ್ರು ಅವರು. ಆದರೆ ಆದ್ದರಿಂದ ಅವ್ರ ಹೆಂಡತಿಯಿಂದ ಅವ್ರ ಪ್ರಾಬ್ಲಮ್ ಆಗಿಲ್ಲ. ಈಗ ಬೈಡನ್ ಹೆಂಡತಿಯಿಂದ ಪ್ರಾರಂಭ ಆಗಿದೆಯಾ problem? It's a very important question. Biden ಹೆಂಡತಿಗೆ ವಜ್ರವನ್ನು $20,000 ಕೊಟ್ಬಿಟ್ಟು ಅಲ್ಲೇ ಹೋಗಿ ಟ್ರಂಪ್ ಹೆಂಡತಿ ಕೊಟ್ಟಿದ್ರೆ ಸರಿ ಆಗ್ತಿತ್ತು. ತಾರತಮ್ಯ, ಟ್ರಂಪ್ ಸಿಟ್ಟು ಬಂತು. ಹತ್ತರ್ಕೀರಿ ಏನಪ್ಪ, ಬೈಡನ್ ಅವ್ರ ಮನೆಗೆ ಹೋಗ್ಬಿಟ್ಟು, ಶ್ವೇತಭವನಕ್ಕಲ್ಲ, ಅವ್ರ ಮನೆಗೆ ಹೋಗಿ ಅಲ್ಲಿ ಊಟ ಮಾಡಿಬಿಟ್ಟು ಗಿಫ್ಟ್ ಕೊಟ್ಟು ಬರ್ತೀಯಾ ನೀನು, ನನ್ನ ಬ್ರದರ್ ಆಗ್ಬಿಟ್ಟು ಈಗ ನನಗೆ ಕೊಟ್ಟಿಲ್ವಲ್ಲ ಅಂತ ಅವ್ರಿಗೆ ಸಿಟ್ಟು ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಗೊತ್ತಿಲ್ಲ, ಇದೆಲ್ಲ ಅನ್ಕನ್ಫರ್ಮ್ಡು, ಕೆಲವು ಇಂಟೆಲಿಜೆನ್ಸ್ ಸೋರ್ಸ್ ಪ್ರಕಾರ ಇರ್ಬೋದು.
ಸೊ ಯಾಕೆಂದರೆ ಈ ಬಹುತೇಕ ಜನರು ನೀವು ಕೇಳ್ರಿ ಗಂಡಸರನ್ನ, ಸಮಸ್ಯೆ ಏನ್ರಿ ನಿಮ್ಮದು ಕೇಳ್ರಿ, ಸಮಸ್ಯೆ ಏನು ಸರ್, ಪತ್ನಿಯರೇ ಸಮಸ್ಯೆ, ಹೆಂಡಂದಿರೇ ಸಮಸ್ಯೆ ಅಂತಾರೆ. ಹೌದಾ, ನಿಮ್ಮ ಹೆಂಡತಿ ಜೊತೆ ಅಷ್ಟು ಪ್ರಾಬ್ಲಮ್ ಆಯ್ತಾ? ನನ್ನ ಹೆಂಡತಿ ಜೊತೆಗಲ್ಲ ಕಣ್ರಿ, ಪಕ್ಕದ ಮನೆಯವ್ರ ಹೆಂಡತಿ ಜೊತೆ ಪ್ರಾಬ್ಲಮ್ ಅಂತಾರೆ. These type of things. ಆದ್ದರಿಂದ ಮೋದಿ ಸಾಹೇಬರಿಗೆ you see that most probably Biden ಹೆಂಡತಿನ ಪ್ರಾಬ್ಲಮ್. BJPಗೂ ಈ ಬೇರೆಯವರ ಹೆಂಡಂದಿರಿದಾರಲ್ಲ, ಅವ್ರಿಗೆ ಏನೋ ಒಂದು ಪ್ರಾಬ್ಲಮ್ ಇದೆ ಅಂತ ನಾನು ಭಾಳ ದಿವಸದಿಂದ ತಲೆ ಕೆಡಿಸ್ಕೊತೀನಿ. ಒಂದೆಲ್ಲ ಒಂದು ಪ್ರಾಬ್ಲಮ್. ನಮ್ಮ Yadiyoorappa ನವರಿಗೂ ನೋಡಿ, ಪಾಪ ಮೈತ್ರಾದೇವಿ ಮೊದಲೇ ತೀರ್ಕೊಬಿಟ್ರು. ನಂತರ ಸುಮ್ಮನೆ ಕತೆ ಕಟ್ಬಿಟ್ಟು ಶೋಭಕ್ಕನ ಹೆಸರು ತಂದು ಜೋಡಿಸಿ ಪಾಪ ಪ್ರಾಬ್ಲಮ್ ಮಾಡಾಕ್ಬಿಟ್ರು. ಬೇಡ ನಮ್ಮ ಸಿದ್ದರಾಮಣ್ಣ ಪಾಪ ಎಷ್ಟು ಚೆನ್ನಾಗಿದ್ರು ಎಲ್ಲ ಇದ್ದರು. ಹೆಂಡತಿ ಒಂದು ದಿವಸ ಕೇಳಿದ್ಲಪ್ಪ, ಅಯ್ಯೋ ನೋಡಿ ನಮಗೆ ಸೈಟು ಇಲ್ಲ ಏನೂ ಇಲ್ಲ, ನನ್ನ ಬ್ರದರ್ ಏನೋ ಕೊಟ್ಟಿದ್ದಾರೆ, ಒಂದು 3 ಎಕರೆ ಕೊಟ್ಟಿದ್ದಾರೆ, ಇದ್ರದ್ದೇನೋ ಇದು ಮಾಡೋಣ ಅಂದರು. ಅಷ್ಟೊತ್ತಿಗೆ ಬಂತು ಹೋಗ್ಲಪ್ಪ ಅಂತ ಆಯಿತಾ. ಸಾಧಾರಣವಾಗಿ ಹೆಣ್ಮಕ್ಳು ಅಂದ್ಕೋತಾರೆ, ಒಂದು ಮನೆ ಇರ್ಬೇಕಣ್ರಿ ನಮ್ಮ ಮಕ್ಕಳಿಗೆ, ಮರಿ ಮಕ್ಳಿಗೆ ಬೇಕು, ಒಂದು ಸೈಟ್ ಇರಬೇಕು, ಒಂದು ಸ್ವಲ್ಪ ಬಂಗಾರ ಇರಬೇಕು ಅಂತ ಆಸೆ ಪಡೋದು ಹೆಣ್ಮಕ್ಳು. ಸೊ ಸಿದ್ದರಾಮಯ್ಯನವ್ರ ಹೆಂಡತಿ ಪಾರ್ವತಿಯವರು ಆಸೆ ಪಟ್ಟರು, ಆಯಿತು. ಅದೇ ದೊಡ್ಡ ಇಂಟರ್ನ್ಯಾಷನಲ್ ಇಶ್ಯೂ ಟೈಪ್ ಆಗ್ಬಿಟ್ಟು BJPಯವರು ಬಂದು ಸಿದ್ದರಾಮಣ್ಣ ಗುಂಬಿ ಇನ್ನೊಂದು ಮಾಡಿ ಆಯಾ ಎಲ್ಲರನ್ನೂ ಹಿಡಿದ್ಬಿಟ್ಟು CBI ಕಳಿಸಿ ಲೋಕಾಯುಕ್ತರು ಹೋಗಿ ಏನೋ ಸಿದ್ದರಾಮಯ್ಯ ಏನೋ ಮಾಡ್ದಂತ ಪ್ರಾಬ್ಲಮ್. ಅದು ಹೆಂಡತಿಯಿಂದ ಆದ ಪ್ರಾಬ್ಲಮ್ ಸಿದ್ದರಾಮಯ್ಯವ್ರಿಗೆ. ಇನ್ನು ವಿಜೇಂದ್ರ ಅವರಿಗೆ ಯಾವ ಹೆಂಡತಿ ಪ್ರಾಬ್ಲಮ್ ಏನಿದೆಯಲ್ಲ ಗೊತ್ತಿಲ್ಲ ನನಗೆ, ನಮ್ಮ ಸುಮ್ಮನೆ ಮಾತಾಡಬಾರ್ದು. ಭಾಳಷ್ಟು ಜನರಿಗೆ ಹೆಣ್ಣಂದ್ರೆ ಪ್ರಾಬ್ಲಮ್, ಅನುಮಾನನೇ ಬೇಕಾದ ಹೆಣ್ಣಂದ್ರೆ ಪ್ರಾಬ್ಲಮ್ಮು ಇಲ್ಲಿ. ಸೊ ಇದು ಈ ಸ್ಥಿತಿಯಲ್ಲಿ ಮೋದಿಯವರು ನೋಡಿ ಈ ಸ್ತ್ರೀ ದೋಷದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಎಷ್ಟು ಜಾಣತನ ಅಂತಂದ್ರೆ ಅವ್ರದ್ದು. ಮೊದಲೇನೆ ಪ್ರಧಾನಿ ಆಗೋದಕ್ಕಿಂತ ಮೊದಲೇನೆ, ರಾಜಕಾರಣ ಸೀರಿಯಸ್ ಆಗೋದಕ್ಕಿಂತ ಮೊದಲೇನೆ ಹೆಂಡತಿ ಬಿಡಾಕ್ ಬಂದ್ಬಿಟ್ರು. ಅದು ಅವರಿಗೆ ಬೇರೆ ಬೇರೆ ರೀತಿ ವರ್ಕೌಟ್ ಆಯಿತು. ಒಂದು ಸಂಸಾರ ಇಲ್ಲದಪ್ಪ ವ್ಯಕ್ತಿ ಸಂತ ಅಂತ ಅಂದ್ಕೊಳಕಾಯ್ತು. ಹೆಂಡತಿ ಇದ್ರೆ ಹಂಗೆ ಹೇಳೋಕ್ಕಾಗಲ್ಲ, ಹೆಂಡತಿ ಇದ್ದರೆ ಆಸೆಗಳು ಜಾಸ್ತಿ ಆಗ್ತವೆ. ಸೊ ಹೆಂಡತಿನೂ ಇಲ್ಲ, ದೇಶವೇ ಅವರ ಆಸ್ತಿ, ದೇಶ ಪ್ರೇಮಿಯವರು. ಈಗ ಹೇಳೋದಕ್ಕೂ ಹೆಂಡತಿ ಬಿಟ್ಟಿದ್ದು ಒಂದು ಪಾಸಿಟಿವ್ ಆಗಿ ವರ್ಕೌಟ್ ಆಯಿತು. ಆದರೆ ಯಾರು ಸಲಹೆ ಕೊಟ್ಟರೆ ಗೊತ್ತಿಲ್ಲ, ಅಜಿತ್ ದೋವಲ್ ಅಂತವ್ರು ಇರ್ಬೇಕು ಅಂತ ನನಗೆ ಅನುಮಾನ ಇದೆ. ಅಮೇರಿಕಕ್ಕೆ ಹೋದಾಗ ಬೈಡನ್ ಹೆಂಡತಿಗೆ ವಜ್ರದ ಇದನ್ನು ಕೊಟ್ಟು ಬಂದ್ಬಿಟ್ಟು ಇನ್ನೊಂದು ತಗೊಂಡು ಹೋಗೋಕ್ಕಾಗ್ತಿರ್ಲಿಲ್ವೇನ್ರಿ? ದೇಶದ ಪ್ರೆಸ್ಟೀಜ್ ಪ್ರಶ್ನೆ ಅದು. ಸೊ ಅವತ್ತೇನೆ ನಾನು ಹಿಂದಿನ ಇದರಲ್ಲೂ ಹೇಳಿದೆ, ಟ್ರಂಪ್ ಕಾಯ್ತಾ ಇದ್ರಂತೆ, ಅನೌನ್ಸ್ ಮಾಡಿದ್ರಂತೆ, ನನ್ನ ದೊಡ್ಡಣ್ಣ ಸಹೋದರ ವಿಶ್ವಗುರು ಮೋದಿ ಸಾಹೇಬರು ನನ್ನ ನೋಡೋಕ್ಕೆ ಬರ್ತಾರೆ ಅಂದ್ರೆ ಇವ್ರು ಹೋಗೇ ಇಲ್ಲ. ಒಂದು ಹೋಗಿಲ್ಲ, ಎರಡನೇದ ಗಿಫ್ಟ್ ಕೊಟ್ಟಿಲ್ಲ.
ಅದಕ್ಕೂ ಅರ್ಧ ಸಿಟ್ಟು ಬಂದ್ಬಿಡ್ತು. ಮೋಸ್ಟ್ಲಿ ನನಗನ್ಸೋ ಹಾಗೆ ಈ ವಿಚಾರದಲ್ಲಿ ಯು ಸಿ ಬೈಡನ್ ಹೆಂಡತಿ ಮತ್ತು ಟ್ರಂಪ್ ಹೆಂಡತಿ ನಡುವೆ ಜಗಳ ಆದರೂ ಆಗಿರ್ಬೋದು. ಯಾಕೆಂದ್ರೆ ಈ ಹೆಣ್ಮಕ್ಳಲ್ಲಿ ನಡೀತಾ ಇರುತ್ತೆ. ಸೊ ಬೈಡನ್ ಹೆಂಡತಿ ಹೇಳಿರ್ಬೋದು, ನೋಡ್ರಿ ವಿಶ್ವಗುರು ಮೋದಿಯವರು ನನಗೆ $20,000 ಕೊಟ್ಟರು, ನಿನಗೇನು ಕೊಟ್ಟರು ಬದನೆಕಾಯಿ ಅಂದಿರ್ಬೋದು. ಅದು ಇದ್ದಕ್ಕಿದ್ದಂಗೆ ಸಿಟ್ಟು ಬಂದ್ಬಿಟ್ಟು ಟ್ರಂಪ್ ಹೆಂಡತಿಗೆ ಹೋಗಿ ಟ್ರಂಪ್ಗೆ ಜಾಡಿಸಿರ್ಬೋದು, ಏನ್ರಿ ನಿಮ್ಮ ಸ್ನೇಹಿತರು ಮೋದಿಯವರು ಅಂದ್ರಿ, ಆ ನೋಡಿದ್ರೆ ನಮ್ಮ ವೈರಿ ಅವನು ಬೈಡನ್ ಹೆಂಡತಿಗೆ ಇದು ಕೊಟ್ಟಿದ್ದಾರೆ, ನನಗೆ ಕೊಟ್ಟಿಲ್ಲ, ನಮಗೆ ಕೊಟ್ಟಿಲ್ಲ, ಇದು ಅವಮಾನ ಅಲ್ವೇನ್ರಿ, ನೀವು ಇದನ್ನು ಪ್ರತಿಭಟಿಸ್ಬೇಕು ಅಂತ ಹೇಳಿರು. ಹಿಂಗೇನೋ ಆಗಿರ್ಬೇಕು, ಇದೆಲ್ಲ ಸ್ಪೆಕ್ಯುಲೇಷನ್ ಆಯಿತಾ. ಹಿಂಗೇನೋ ಆಗ್ಬಿಟ್ಟು ಸಾಕಪ್ಪ ಶಿವ ಅಂತ ಹೇಳ್ಬಿಟ್ಟು ಒಂಥರ ಎಷ್ಟು ಆತ್ಮೀಯತೆ ಸಂಬಂಧ ನಮಗೆಲ್ಲ ಹೆಮ್ಮೆ ಅನಿಸ್ತಿತ್ತು. ನಮ್ಮ ಪ್ರಧಾನಿಯವರಿಗೂ ಅಮೇರಿಕಾದ ಅಧ್ಯಕ್ಷ ಟ್ರಂಪ್ ಅವರಿಗೂ ಎಂಥ ಅದ್ಭುತವಾದ ಸಂಬಂಧ ಇದೆ. ಅವರು ಬಲಪಂಥೀಯರು, ಇವರು ಬಲಪಂಥೀಯರು, ಅವರು ಬಲ ಇವರು ಬಲ, ಒಂದಕ್ಕೊಂದು ವಿರೋಧನೇ ಇಲ್ಲ. ಇಬ್ಬರು ಪ್ಲಸ್ ಪಾಯಿಂಟು, ಪ್ಲಸ್ಸು ಮೈನಸ್ಸೇ ಇಲ್ಲ. ಇಂಥ ಅದ್ಭುತವಾದ ಸಂಬಂಧ ಅಂತ ನಾವು ಅಂದ್ಕೊಂಡಿದ್ವಿ. ಯಾಕೋ ಈಗ ಹೊಡೆಸ್ಕೊತಾ ಇದೆ ಗೂಟ ಸ್ವಲ್ಪ ಮಟ್ಟಿಗೆ. ಅದ್ರ ಜೊತೆಗೆ ನಮ್ಮ ವಿದೇಶಾಂಗ ಸಚಿವರನ್ನ ಹೇಳಿದಲ್ಲ, ಹೋಗ್ಬಿಟ್ಟು 6 ದಿವಸ ಯಾವ ವಿದೇಶಾಂಗ ಸಚಿವನೂ ಹಂಗೆ ಉಳ್ಕೊಂಡಿದ್ದಿಲ್ಲ ಅಮೇರಿಕದಲ್ಲಿ. ಅದು ಉಳ್ಕೊಂಡು ಏನೇನೋ ಮಾಡಿದ್ರು ವರ್ಕೌಟೇ ಆಗಿಲ್ಲ. ಎನಿವೆ ನಾನು ಅನ್ನೋದು ಈ ಬೈಡನ್ನ ಹೆಂಡತಿಯ ಸಂತೋಷ ಮಾಯವಾಗಿ ಟ್ರಂಪ್ ಹೆಂಡತಿಯವರ ಸಂತೋಷ ಹೆಚ್ಚಾಗಲಿ, ಅವರ ನೋವು ಬಗೆಹರಿಲಿ, ಟ್ರಂಪ್ ಹೆಂಡತಿ ತಮ್ಮ ಸಿಟ್ಟನ್ನು ಬಿಡಲಿ, ಆ ಮೂಲಕ ಸನ್ಮಾನ್ಯ ಟ್ರಂಪ್ ಸಾಹೇಬರು ಸಿಟ್ಟನ್ನು ಬಿಟ್ಟು ಬಿಸಿ ನಮ್ಮನ್ನು ಗೌರವದಿಂದ ನೋಡಲಿ. ಈಗಲಾದ್ರೂ ಲೇಟ್ ಏನಾಗಿಲ್ಲ, ನೆಂಟರು ಹತ್ತಿರದ ನೆಂಟರ ಮದುವೆಗೆ ಏನು ಲೇಟ್ ಅನ್ನೋದಿಲ್ಲ ಅಂತಲೂ ನನಗೆ ಅರ್ಥ ಆಗ್ತಾ ಇದೆ. ಸೊ ಒಂದು ಇನ್ವಿಟೇಷನ್ ಕಳಿಸ್ಲಿ, ನಾವು ಕೂಡ ನಮ್ಮೆಲ್ಲರ ಪರವಾಗಿ ನಮ್ಮ ಮೋದಿ ಸಾಹೇಬ್ರನ್ನ ವಾಷಿಂಗ್ಟನ್ಗೆ ಕಳಿಸ್ಕೊಡ್ತೀವಿ. ವಾಷಿಂಗ್ಟನ್ನ ನ್ಯೂಯಾರ್ಕ್ ಎಲ್ಲಿ ಮದುವೆನೋ ಗೊತ್ತಿಲ್ಲ, ಅಲ್ಲ ಎಲ್ಲಿ ಇದ್ರ ಸಮಾರಂಭನೋ ಗೊತ್ತಿಲ್ಲ ನೋಡಿ, ಮದುವೆ ಅಂತಲೇ ಬರುತ್ತೆ. ಸೊ ಅಲ್ಲಿ ಅವ್ರು ಹೋಗಿ ಬರಲಿ ಅಂತ ನಾನು ಆಶಿಸ್ತೀನಿ. ಎನಿವೆ ವಿಕಸಿತ ಭಾರತ ಹೆಸರಿದೆಯಲ್ಲ, ನಮ್ಮ ದೇಶದ ಹೆಸರನ್ನು ವಿಕಸಿತ ಭಾರತ ಅಂತಲೇ ಚೇಂಜ್ ಮಾಡಬೇಕು. ಆವಾಗ ಭಾರತ ವಿಕಸಿತ ಅಂತ ವಿಶ್ವ ಎಲ್ಲ ಮಾತಾಡುತ್ತೆ, ನಮಗೂ ಸಂತೋಷ ಆಗುತ್ತೆ. ಅದರಿಂದ ಸಮಸ್ಯೆಯನ್ನು ಬಗೆಹರಿಸುವುದಕ್ಕೆ ಹೆಸರನ್ನು ಬದಲಿಸುವಂತಹ ಒಳ್ಳೆಯ ಮಾರ್ಗ ಯಾವುದೂ ಇಲ್ಲ. ಅದು ಅಮಿತ್ ಶಾ ಅವರಿಗೆ ಮಾತ್ರ ಅರ್ಥ ಆಗುತ್ತೆ, ಇನ್ಯಾರಿಗೂ ವಿಶ್ವದಲ್ಲಿ ಅರ್ಥ ಆಗಲ್ಲ. ಈ ಹೆಸರು ಬದಲಿಸೋದು ಗೊತ್ತಿದ್ದರೆ ಯುಕ್ರೇನ್ ಹೆಸರೇ ಬದಲಿಸ್ಬಿಡ್ಬೋದಾಗಿತ್ತು, ಗಾಜಾ ಹೆಸರು ಬದಲಿಸ್ಬಿಡ್ಬೋದಾಗಿತ್ತು ಅಲ್ವಾ? ಇದು ಎಲ್ಲ ಮಾಡ್ಬೋದಾಗಿತ್ತು. ಇವ್ರಿಗೆ ನಮ್ಮ ಅಮಿತ್ ಶಾ ಅವ್ರಿಗೆ ಗೊತ್ತಾಗಿದ್ದು ಯಾವ ವಿಶ್ವದ ಯಾವ ನಾಯಕರಿಗೂ ಗೊತ್ತಾಗಲ್ಲ. ಅದಕ್ಕೆ ನಮ್ಗೆ ಭಾಳ ಹೆಮ್ಮೆ ನಮಗೆ ಅವರು ಒಂದು. ಅದರಿಂದ ಏನಿವೆ ಈ ಭಾರತ ಹೆಸರನ್ನ ವಿಕಸಿತ ಭಾರತ ಅಂತ ಬದಲಿಸಿ ನಮ್ಮದು ವಿಕಸಿತ ಭಾರತ ಅಂತ ವಿಶ್ವದ ಎಲ್ಲ ಕಡೆ ಹೆಮ್ಮೆಯಿಂದ ಎದೆ ಉಬ್ಬಿಸಿ, ಎದೆ ತಕ್ಷಣ 56 ಇಂಚೇ ಇರಬೇಕು ಅಂತಿಲ್ಲ, ನಮ್ಮ ನಮ್ಮ ಎದೆಯನ್ನು ಉಬ್ಬಿಸಿ ನಾವು ಹೇಳೋ ಅಂತ ಆಗಲಿ. ಎನಿವೆ ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನೀವು ಕೂಡ ನಮ್ಮ ಹೆಸರು ಬದಲಿಸ್ಬೋದು ಅನ್ನೋದು ಗಂಭೀರವಾಗಿ ಆಲೋಚನೆ ಮಾಡಿ. ಮತ್ತೊಮ್ಮೆ ಭೇಟಿ ಮಾಡೋಣ. ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.